So hello, very good morning, ಎಲ್ಲರಿಗೂ ನಮಸ್ಕಾರ. 2-3 ಡೇಸಿಂದ ವೀಡಿಯೋಸ್ ಮಾಡೋಕ್ಕಾಗಿರಲ್ಲ, because ನಾನು ನಿಮಗೆ ಹೇಳ್ತಾ ಇದ್ದೆ ರೆಸ್ಟ್ ತೊಗೊಳ್ಳೋದಕ್ಕೆ ಹೇಳ್ತಾ ಇದ್ದಾರೆ ಯೂನಿವರ್ಸ್, ನಿಮಗೆ ರೆಸ್ಟ್ ತೊಗೊಳೋದಕ್ಕೆ ಹೇಳ್ತಾ ಇದ್ದಾರೆ ಅಂತ. ಬಟ್ ಯೂನಿವರ್ಸ್ ನನಗೆ ರೆಸ್ಟ್ ಮಾಡೋ ರೀತಿ ಮಾಡಿಬಿಟ್ರು. So I couldn't do readings, ಯಾವುದೋ ಒಂದು ರೀಡಿಂಗ್ಸ್ ಮಾಡೋದಕ್ಕಾಗಿರಲ್ಲ. ಕೆಲವೊಬ್ರು ಕಾಲ್ಗಳನ್ನ ಮಾಡಿದ್ದೀರಾ, ಅಟೆಂಡ್ ಮಾಡೋದಕ್ಕಾಗಿಲ್ಲ. I'm sorry, because ನನ್ನ ಹೆಲ್ತ್ ಸರಿ ಇರಲ್ಲ, ಹ್ಯಾಡ್ ಟು ರೆಸ್ಟ್, ಓಕೆನಾ? ಸೊ ತುಂಬ ಜನ ಕೇಳ್ತಿದ್ರೆ, ಮೇಡಮ್ ಲವ್ ಲೆಟರ್ ರೀಡಿಂಗ್ ಮಾಡಿ, ಲವ್ ಲೆಟರ್ ರೀಡಿಂಗ್ ಮಾಡಿ, ತುಂಬ ಟೈಮ್ ಆಯಿತು, ಪ್ರೇಮ ಪತ್ರ ಮಾಡಿ ಅಂತ. So here today I am doing love letter reading. So ಇವತ್ತು ನಾನು ನಿಮಗೆ ಲವ್ ಲೆಟರ್ ರೀಡಿಂಗ್ ಮಾಡ್ತಾ ಇದ್ದೀನಿ. ಸೊ ಜಾಸ್ತಿ ಡಿಲೇ ಮಾಡೋದಕ್ಕೆ ಹೋಗಲ್ಲ. ಫಸ್ಟು ನಾನು ಕಾರ್ಡ್ನಲ್ಲೆಲ್ಲ ಲೇಔಟ್ ಮಾಡ್ತೀನಿ, ಟೈಮ್ ವೇಸ್ಟ್ ಮಾಡಿದೆ. ಫಸ್ಟು ಕಾರ್ಡೆಲ್ಲ ಲೇಔಟ್ ಮಾಡಿಕೊಂಡು then will talk, ಓಕೆನಾ? So first I will take a pause here. So ಕಾರ್ಡ್ಸ್ನೆಲ್ಲ ನಾನು ಎಲ್ಲ ಸ್ಪ್ರೆಡ್ ಮಾಡಿಟ್ಟಿದ್ದೀನಿ. ಈಗ ನಿಮ್ಮ ಕಣ್ಣುಗಳನ್ನ ಮುಚ್ಕೊಂಡು ಒಂದು ಡೀಪ್ ಬ್ರೀತ್ ತೊಗೊಂಡು ಕೇಳಿಸ್ಕೊಳ್ಳಿ. ಸೊ ಇದು ಬರೀ ಟ್ಯಾರೋ ರೀಡಿಂಗ್ ಆಗಿರಲ್ಲ, ಇದು ಇವತ್ತು ನನಗೆ ಲವ್ ಲೆಟರ್ ಆಗಿರುತ್ತೆ. ನಿಮ್ಮ ಪರ್ಸನ್ನಿಂದ, ನಿಮ್ಮ ಮೈಂಡಲ್ಲಿ, ನಿಮ್ಮ ಮನಸ್ಸಲ್ಲಿ ಯಾರು ನಿಮ್ಮ ಒಳಗಡೆ ಇದ್ದಾರಲ್ವ, ಇದು ಅವರಿಂದ ಬರ್ತಿರೋವಂಥದ್ದು. ನಿಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಯಾರು ಇದ್ದಾರೆ ಅವರಿಂದ ಬರ್ತಾ ಇರೋದು. ಸೊ ಯಾವ್ಯಾವ ಪದ ಬರುತ್ತೆ ನನ್ನ ಬಾಯಿಂದ, ಕಂಪ್ಲೀಟಾಗಿ ಅದು ಎಮೋಷನಿಂದ ರ್ಯಾಪ್ ಆಗಿರುತ್ತೆ. ಅವರ ಒಂದು ಹೇಳ್ದಲ್ಲೇ ಇರುವಂಥ ಮಾತುಗಳಾಗಿರ್ಬೋದು, ಒಂದು ಸೋಲ್ ಲೆವೆಲಲ್ಲಿ ಇದು ರೀಡಿಂಗ್ ಆಗ್ತಾ ಇರುತ್ತೆ. ಸೊ ಕೆಲವೊಂದು ಮೆಸೇಜಸ್ ತುಂಬ ವಾರ್ಮ್ ಆಗಿ ಫೀಲ್ ಆಗ್ಬೋದು, ಕೆಲವೊಂದು ಮೆಸೇಜಸ್ ನನ್ನಿಂದ ಬರುವಂಥದ್ದು ಕಣ್ಣೀರನ್ನ ತರಿಸ್ಬೋದು, ಅಥವಾ ಮಾತುಗಳು ಕೇಳಿ ಅಟ್ಲೀಸ್ಟ್ ಯಾರ್ದೋ ಒಬ್ರನ್ನ ಹಗ್ ಮಾಡಬೇಕು ಅಂತ ಕೂಡ ಅನ್ನಿಸ್ಬೋದು. So if you are guided here, ಅಕಸ್ಮಾತ್ ಏನಾದ್ರು ನೀವು ವಿತೌಟ್ ರೀಸನ್ ನನ್ನ ಸಬ್ಸ್ಕ್ರೈಬರ್ಸ್ ಅಲ್ದಲೆ, ಅಥವಾ ನಿಮ್ಗೆ ಏನು ಟ್ಯಾರೋ ರೀಡಿಂಗ್ಸ್ ಇಂಟ್ರೆಸ್ಟ್ ಇಲ್ಲ, but still you chose to watch this video ಅಲ್ವಾ, ನನ್ನ ಸಬ್ಸ್ಕ್ರೈಬರ್ಸ್ ಆಗಿದ್ರು ಕೂಡ ನಿಮಗೆ ಈ ವಿಡಿಯೋದಲ್ಲಿ ಏನೋ ಒಂದು ಅಟ್ರಾಕ್ಷನ್, ಏನೋ ಒಂದು ಪುಲ್ ಫೀಲ್ ಆದರೆ ಯೂನಿವರ್ಸ್ ನಿಮಗೆ ಇಲ್ಲಿ ಗೈಡ್ ಮಾಡಿದ್ದಾರೆ, because you have to hear some messages ಅಂತ ಹೇಳ್ಬಿಟ್ಟು. ಸೊ ನಿಮ್ಮ ಒಂದು ಪರ್ಸನ್ ನಿಮಗೆ ರೀಚ್ ಔಟ್ ಮಾಡ್ತಾ ಇದ್ದಾರೆ ನಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ. ಈ ಒಂದು ಕಾರ್ಡ್ಸ್ಗಳಿಂದ, ಈ ಒಂದು ವರ್ಡ್ಸ್ಗಳಿಂದ ಪ್ರೀತಿನೇ ಇಲ್ಲಿ ಹರಿದು ಬರ್ತಾ ಇರತ್ತೆ. ಸೊ ನಿಮ್ಮ ಒಂದು ಹಾರ್ಟ್ನ ದಯವಿಟ್ಟು ಓಪನ್ ಮಾಡಿಟ್ಕೊಳ್ಳಿ and let's begin this love letter meant just for you. ಇದು ನಿಮಗೋಸ್ಕರ. I don't know ಯಾರ್ಯಾರೆಲ್ಲ ಓದ್ತಾ ಇದ್ದೀರಾ ಅಂತ, but please close your eyes while I am saying this. ನಾನು ಎಲ್ಲೂ ಪಾಸ್ ತಗೊಳ್ಳಲ್ಲ, ದಯವಿಟ್ಟು ಕಣ್ಣು ಮುಚ್ಕೊಂಡು ಶಾಂತಿಯಿಂದ ಕೇಳಿಸ್ಕೊಳ್ಳಿ, ಓಕೆನಾ? Let me take a deep breath.
ನನಗೆ ನಾನು ನಿನಗೆ ಟೆಕ್ಸ್ಟ್ ಮಾಡಬಾರ್ದು, ನಿನಗೆ ಮೆಸೇಜ್ ಮಾಡಬಾರ್ದು ಅಂತ ಹೇಳ್ಕೊತಾನೆ ಇರ್ತೀನಿ. ಆದರೆ ನಾನಾಗಿ ನಾನೇ ನಗಾಡ್ಕೊಂಡು ಕೆಲವೊಂದು ಸತಿ ಟೆಕ್ಸ್ಟ್ ಕೂಡ ಮಾಡಿದ್ದೀನಿ. Because ಕೆಲವೊಂದು ಸತಿ ಮೆಸೇಜ್ ಮಾಡಲಿಲ್ಲ ಅಂದರೆ ನಿನಗೆ ನಿನ್ನನ್ನು ನಾನು ತುಂಬ ಮಿಸ್ ಮಾಡ್ಕೊಳ್ತೀನಿ. ಆ್ಯಂಡ್ ಹಾನೆಸ್ಟ್ಲಿ ನನ್ನ ಈಗೋ ಯಾವತ್ತೂ ನನಗೆ ಮ್ಯಾಟರ್ ಆಗಿಲ್ಲ ನಿನಗಿಂತ. ನನ್ನ ಲೈಫಲ್ಲಿ ನಾನು ನಿನಗೆ ತುಂಬ ಪ್ರಾಮುಖ್ಯತೆ ಕೊಟ್ಟಿದ್ದೀನಿ, ಕೊಟ್ಟಿರ್ತೀನಿ. ನನ್ನ ಈಗೋ ನಿನ್ನ ಮುಂದೆ ದೊಡ್ಡದಲ್ಲ. ನಿನ್ನ ಕಣ್ಣಲ್ಲಿ ಒಂದು ಬೆಳಕು ಕಾಣಿಸುತ್ತೆ, ಆ ಬೆಳಕಲ್ಲಿ ನನಗೆ ಪ್ರೀತಿ ಕಾಣಿಸುತ್ತೆ. ಆ ಒಂದು ಬೆಳಕು ಯಾವತ್ತೂ ಕೂಡ ಫೇಡ್ ಆಗುತ್ತೆ ಅಂತ ಅಂದ್ಕೊಂಡಿಲ್ಲ ನನಗೆ. ಯಾವ ಡಿಸ್ಟೆನ್ಸ್, ಯಾವ ಒಂದು ಮೌನ ನಮ್ಮಿಬ್ಬರನ್ನ ಅಳಿಸೋಗುತ್ತೆ ಅಂತ ನಾನು ಅಂದ್ಕೊಂಡಿಲ್ಲ. ಇದು ತುಂಬ ಎಟರ್ನಲ್ ಅಂತ ಫೀಲ್ ಆಗುತ್ತೆ. ಇನ್ನು ನಮ್ಮಿಬ್ಬರ ಸಂಬಂಧ ನಂಗೆ ಮೊದಲಿಂದನೂ ಗೊತ್ತು ಅನ್ನೋ ಥರ ಫೀಲ್ ಆಗುತ್ತೆ. This is not something new ಅನಿಸುತ್ತೆ. ನಿನ್ನ ಪ್ರೀತಿ ಬರೀ ಫೀಲಿಂಗ್ ಅಲ್ಲ, ನನ್ನ ಆತ್ಮಕ್ಕೆ ಒಂದು ಗುಡಿ. ಈ ಜಗತ್ತು ಯಾವಾಗ ಹೆವಿ ಅನಿಸುತ್ತೆ ಅಲ್ವಾ, ನಿನ್ನ ಒಂದು ಎನರ್ಜಿ ನನಗೆ ಮನೆ ಥರ ಅನಿಸುತ್ತೆ. ಕೆಲವೊಂದು ಸತಿ ನಿನ್ನ ಬಗ್ಗೆ ಯೋಚನೆ ಮಾಡಿದ್ರೇ ಸಾಕು, ನನ್ನ ಪೂರ್ತಿ ಡೇನೇ ಫಿಲ್ ಆಗುತ್ತೆ. ನಿನ್ನ ನೆನಪುಗಳು ನನ್ನ ಬೆಳಗ್ಗೆ, ನನ್ನ ರಾತ್ರಿ ಪ್ರತಿಯೊಂದನ್ನು ಕ್ಯಾರಿ ಮಾಡುತ್ತೆ. ನೀನು ಇರಬೇಕು ಅಂತಲೇ ಇಲ್ಲ, ಆದರೆ ನೀನು ನನ್ನ ಒಳಗಡೆ ಯಾವಾಗಲೂ ಇದ್ದೇ ಇರ್ತೀಯ. ನೀನು ಪ್ರಯತ್ನ ಪಡ್ದಲೇ ನೀನು ಏನು ಮಾಡ್ತೀಯ ಗೊತ್ತಾ ನನಗೆ? ನೀನು ಪ್ರತಿ ಬೆಳಗ್ಗೆ ನನ್ನ ಮುಖದಲ್ಲಿ ನಗು ತರ್ತೀಯ. ನನ್ನ ಜೀವ ಸಾಕು ಸುಸ್ತಾಗಿದೆ ಅಂದಾಗ್ಲೂ ಕೂಡ ನನಗೆ ಧೈರ್ಯ ತುಂಬ್ತೀಯ. ಅದು ನಿನಗೆ ಗೊತ್ತಿದೆಯೋ ಇಲ್ಲೋ ಗೊತ್ತಿಲ್ಲ, ಆದರೆ ನಿನ್ನ ಮುಖ ನೆನಪಿಸ್ಕೊಂಡ್ರೆ ಸಾಕು. ನನಗೆ ಹುಷಾರು ತಪ್ಪಿದಾಗ, ನನಗೆ ಸುಸ್ತಾದಾಗ, ನಂಗೆ ಏನೂ ಬೇಡ ಅಥವಾ ಎಲ್ಲರೂ ನನ್ನಿಂದ ದೂರ ಹೋದಾಗ ನೀನು ನನ್ನ ಜೊತೆ ಇದ್ದೆ. ನನ್ನನ್ನು ತುಂಬ ಚೆನ್ನಾಗಿ ನೋಡ್ಕೊಂಡಿದ್ಯಾ, ತುಂಬ ವೇಸಲ್ಲಿ ನೋಡ್ಕೊಂಡಿದ್ಯಾ. ಆದರೆ ನಾನು ನಿನಗೆ ಯಾವತ್ತೂ ಅದಕ್ಕೆ ನಾನು thank you ಅಂತ ಹೇಳಲೇ ಇಲ್ಲ. ನಿನ್ನ ಕಣ್ಣಲ್ಲಿ ಆ ಮಿಂಚಲ್ಲಿ ಏನೋ ಇದೆ, ಅದು ನನ್ನ ಕೆಟ್ಟ ದಿನಗಳನ್ನೇ ಸಾಫ್ಟ್ ಮಾಡುತ್ತೆ. ನೀನು ನನ್ನ ಕೂದಲಿಗೆ ಕೈ ಹಾಕಿ ಆಟ ಆಡ್ತೀಯಲ್ಲ, ನನ್ನ ಮನಸ್ಸು ಶಾಂತಿ ಆಗುತ್ತೆ. ನನಗೆ ಎಷ್ಟೇ ಕೋಪ ಎಷ್ಟೇ ಬೇಜಾರಿದ್ರೂ ನೀನು ನನ್ನ ತಲೆ ಸವರಿದ್ರೆ ಸಾಕು, ನಿನ್ನ ಜೊತೆ ಇದ್ದಾಗ ತುಂಬ ಜೋರಾಗಿ ನಗಾಡ್ತೀನಿ. ನನ್ನ ಒಂದು ಕೆಟ್ಟ ಜೋಕ್ಸ್ಗಳ ಮೇಲೇ ನಾನು ನಗಾಡ್ತೀನಿ, because ನೀನು ಕೂಡ ನಗಾಡ್ತೀಯ. ಆ್ಯಂಡ್ ಸಡನ್ಲಿ ಪ್ರತಿಯೊಂದು ಕೂಡ ಲೈಟಾಗಿ ಫೀಲ್ ಆಗುತ್ತೆ. ಇವತ್ತೊಂದು ಕನ್ಫೆಸ್ ಮಾಡಲಾ?
ಇತ್ತೀಚೆಗೆ ನನ್ನ ಸ್ವಂತ ಥಾಟ್ಸಲ್ಲೇ ಸ್ವಲ್ಪ ಟ್ರ್ಯಾಪ್ ಆಗಿದ್ದೀನಿ ಅಂತ ನನಗೆ ಫೀಲ್ ಆಗುತ್ತೆ. ತುಂಬ ಭಯಗಳು, ತುಂಬ ಹಂಗಾದರೆ ಹಿಂಗೆ, ಹಿಂಗಾದರೆ ಹಿಂಗೆ, ಯಾವುದ್ಯಾವುದೋ ಭಯಗಳು ಬರ್ತಾಯಿದೆ. ಯಾವುದೋ ಒಂದು ಕಾಣ್ದಲೇ ಇರುವಂಥ ಹಗ್ಗ ನನ್ನನ್ನು ಕಟ್ಟಾಕಿದೆ ಅನ್ನೋ ಥರ ಫೀಲ್ ಆಗ್ತಾ ಇದೆ. ನನಗೇನು ಹೇಳ್ಕೊಳ್ಳೋದಕ್ಕಾಗ್ತಾ ಇಲ್ಲ. ಬಟ್ ನನ್ನ ಮನಸ್ಸು ತುಂಬ ಇಂಪೇಷೆಂಟ್ ಆಗಿದೆ. ನಾನು ಯಾವಾಗೆಲ್ಲ ನಿನ್ನ ಬಗ್ಗೆ ಯೋಚಿಸ್ತೀನಲ್ವಾ, ನನ್ನ ಒಂದು ದುಃಖ, ನನ್ನ ಒಂದು ಎಮೋಷನ್ಸ್ ನಿನ್ನ ಕಡೆಗೆ ಬರುತ್ತೆ ತುಂಬ ಫಾಸ್ಟಾಗಿ. ನಾನು ನಿನ್ನ ಮುಂದೆ ಯಾವ ಫಿಲ್ಟರ್ ಇಟ್ಕೊಳ್ಳೋದಕ್ಕೂ ಆಗಲ್ಲ, ಕಂಟ್ರೋಲ್ ಮಾಡ್ಕೊಳ್ಳೋದಕ್ಕೂ ಆಗಲ್ಲ. ಕೆಲವೊಂದು ಮೆಸೇಜಸ್ ನಿನಗೆ ಸೆಂಡ್ ಆಗೋದು ಇಲ್ಲ, ಯಾಕಂತಂದರೆ ನಾನು ಏನು ಮಾಡ್ತೀನಿ ನನಗೇ ಗೊತ್ತಿರಲ್ಲ. ಏನೇ ಯೋಚನೆ ಆದರೂ ನನಗೆ ಬರೋದೇ ನೀನು. ನಾನು ಬ್ಲಾಕ್ ಮಾಡಿರಲಿ, ನೀನು ಬ್ಲಾಕ್ ಮಾಡಿರಲಿ, I don't know. ನಂಗೆ ಪ್ರತಿಯೊಂದು ನಿನಗೆ ನಿನ್ನ ಮೆಸೇಜಸ್ ಮೂಲಕ ನಾನು ತಿಳಿಸ್ಬೇಕು, ಬಟ್ ನಾನು ಕಳ್ಸಲ್ಲ. ನಮ್ಮಿಬ್ಬರ ಪ್ರತಿಯೊಂದು ಸ್ಕ್ರೀನ್ಶಾಟ್ ಏನೇನೆಲ್ಲ ತೆಕ್ಕೊಂಡಿದ್ದೀನಿ ಎಲ್ಲದು ಸೇವ್ ಮಾಡಿಟ್ಟಿದ್ದೀನಿ. ಪ್ರತಿಯೊಂದು ಮೆಸೇಜಸ್ನು ಮತ್ತೆ ಮತ್ತೆ ಓದ್ತೀನಿ. ನಾವಿಬ್ಬರು ಹಾಕ್ಕೊಂಡಿದ್ದಂಥ ಪ್ಲ್ಯಾನ್ಗಳು, ನಾವಿಬ್ಬರು ಟ್ರಾವೆಲ್ ಮಾಡಬೇಕು, ಏನೋ ಒಂದು ಬಿಲ್ಡ್ ಮಾಡಬೇಕು, ತುಂಬ ಲಾಸ್ಟಿಂಗ್ ಆಗಿರಬೇಕು ಅನ್ನೋದೆಲ್ಲ ತುಂಬ ನೆನಪಿಸ್ಕೊಳ್ತೀನಿ. ನಮ್ಮ ಸುತ್ತಮುತ್ತ ತುಂಬ ನಾಯ್ಸ್ ಇತ್ತು, ಜನಗಳು, ಜನಗಳ ಒಪಿನಿಯನ್, ದುಡ್ಡು, ಮೋಟಿವ್ಸ್, ಈವನ್ ಕೆಲವೊಂದು ಗುಸುಗುಸು ಕೂಡ ತುಂಬ ಹಾಂಟ್ ಆಗ್ತಿತ್ತು. ಈಗಲೂ ಕೂಡ ಆಗತ್ತೆ. Because ಆ ಹಳೆ ನೋವಿದೆಯಲ್ಲ, ನಾನು ನಿನ್ನ ಜೊತೆ ಕೊಟ್ಟಿದ್ದು, ನಿನ್ನ ಜೊತೆ ಅನುಭವಿಸಿದ್ದು, ನಮ್ಮ ಒಂದು ನಾನು ಏನು ಕರ್ಮ ಮಾಡಿದ್ದೀನಿ ಅಲ್ವಾ, ಪ್ರತಿಯೊಂದು ನೆನಪಾಗತ್ತೆ. ಬಟ್ ಡೀಪ್ ಡೌನ್ ನನಗೆ ಆ ಸತ್ಯ ಗೊತ್ತು. ನನ್ನೊಳಗಡೆ ಯಾವುದೋ ಒಂದು ಶಾಂತಿಯಾಗಿರುವಂಥ ವಾಯ್ಸ್ ಇದೆ, ಯಾವತ್ತೂ ಸುಳ್ಳು ಹೇಳಲ್ಲ. I know ನಾನು ನಿನಗೇನು ಫೀಲ್ ಮಾಡ್ತೀನಿ ಅದು ತುಂಬ ರಿಯಲ್. ನಾನು ಭಯ ಪಟ್ಟಿದ್ರು ಕೂಡ, ನಾನು ತುಂಬ ಸ್ಟಕ್ ಆಗಿದ್ರು ಕೂಡ, ನನ್ನ ಆತ್ಮ, ನನ್ನ ಮನಸ್ಸು ಯಾವಾಗಲೂ ನಿನ್ನ ಜೊತೆ ಒಂದು ನ್ಯೂ ಬಿಗಿನಿಂಗ್ ಕಾಯ್ತಾ ಇದೆ. ಸೊ here I am ಇವತ್ತು standing at the edge of faith. ಸ್ವಲ್ಪ ರೆಕ್ಲೆಸ್ ಆಗಿದ್ದೀನಿ, ಭಯ ಕೂಡ ಇದೆ, ಬಟ್ ಹೋಪ್ಫುಲ್ ಕೂಡ ಆಗಿದ್ದೀನಿ. ಅಕಸ್ಮಾತ್ ಏನಾದ್ರು ನಾನು ಒಂದು ಹೆಜ್ಜೆ ಮುಂದೆ ಇಟ್ಟರೆ ನೀನು ನನ್ನ ಕೈ ಹಿಡಿದು ಬರ್ತೀಯಾ? ಯಾಕಂತಂದರೆ ಪ್ರೀತಿ ಅನ್ನೋದು ಏನೋ ಗೊತ್ತಿಲ್ಲದೆ ಇರುವಂಥ ಒಂದು ಹಳ್ಳಕ್ಕೆ ಬಿದ್ದಂಗೆ ಅನ್ನಿಸ್ತಾ ಇದೆ. ನಂಬೋದು ಕೂಡ ವರ್ತ್ ಎವ್ರಿಥಿಂಗ್ ಅನ್ಸುತ್ತೆ.
ನಾನು ಯಾವಾಗಲೂ ನಿನ್ನವನಾಗಿರ್ತೀನಿ, ನಾನು ಯಾವಾಗಲೂ ನಿನ್ನವಳಾಗಿರ್ತೀನಿ. ನಾನು ಏನೇ ತಪ್ಪು ಹೆಜ್ಜೆ ಇಟ್ಟಿದ್ರು ದಯವಿಟ್ಟು ನನ್ನ ಕ್ಷಮಿಸು. I will always be here. ನಿನ್ನನ್ನು ನೆನಪಿಸ್ಕೋತ ನಿನ್ನನ್ನು ಯಾವತ್ತೂ ನನಗೆ ಮರೆಯೋದಕ್ಕಾಗಲ್ಲ. ನೀನು ಬಿಟ್ಟೋಗಿರುವಂಥ ನೆನಪುಗಳು ಅಷ್ಟು ಡೀಪಾಗಿದೆ. ತುಂಬ ಸಹಾಯ ಮಾಡಿದ್ಯಾ, ಆ ಸಹಾಯನ ಅದು ಹೇಗೆ ತೀರಿಸ್ಬೇಕು ಅಂತನೂ ಗೊತ್ತಿಲ್ಲ. ನಿನ್ನ ಋಣ ನನ್ನ ಮೇಲೆ ಸಿಕ್ಕಾಪಟ್ಟೆನೇ ಇದೆ. ನಾನು ಅಷ್ಟೆಲ್ಲ ನಿನಗೆ ಅನ್ಯಾಯ ಮಾಡಿದ್ರು, ಅಷ್ಟೆಲ್ಲ ನೋವು ಕೊಟ್ಟರು ಕೂಡ ನಿನ್ನ ಎಷ್ಟು ನನ್ನನ್ನು ಚೆನ್ನಾಗಿ ಟ್ರೀಟ್ ಮಾಡಿದ್ಯಾ ಅಲ್ವಾ? ಯಾವಾಗಲೂ ಚಿರಋಣಿಯಾಗಿರ್ತೀನಿ. ಹೌದು, ನೀನಿದ್ದಾಗ ನಿನ್ನ ಬೆಲೆ ನನಗೆ ಗೊತ್ತಾಗಲಿಲ್ಲ, ನಿನ್ನನ್ನು ಹೇಗೆ ಕರೆಕ್ಟಾಗಿ ಟ್ರೀಟ್ ಮಾಡಬೇಕು ಅನ್ನೋದು ನನಗೆ ತಿಳಿದಿಲ್ಲ. ಈಗ ಒಂದೇ ಒಂದು ಚಾನ್ಸ್ ಸಿಕ್ಕಿದ್ರೆ ಸಾಕು ಅನ್ಸುತ್ತಾ? ಆದರೆ I know ನನಗೆ ಇವಾಗ ನೀವು ವಾಪಸ್ ಸಿಗಲ್ಲ, ನೀನು ವಾಪಸ್ ಬರಲ್ಲ, you have moved on, but I want a chance. ಒಂದೇ ಒಂದು ನನ್ನ ಮನ್ಸು ಚಾನ್ಸ್ ಕೇಳ್ತಾ ಇದೆ. ಆದರೆ ನಿನ್ನ ಮುಂದೆ ಬಂದು ಹೇಗೆ ಕೇಳಬೇಕು ಅಂತನೂ ನನಗೆ ಗೊತ್ತಾಗ್ತಾ ಇಲ್ಲ. ನನಗೆ ನಿನಗೆ ಹೇಗೆ ಬಂದು ನನ್ನ ಮುಖ ತೋರಿಸ್ಬೇಕು ಅಂತಲೂ ನನಗೆ ತಿಳಿದಿಲ್ಲ. ನಾನು ಮಾಡಿರೋ ತಪ್ಪೇ ಅಂಥದ್ದು. I regret it, ತುಂಬ ರಿಗ್ರೆಟ್ ಮಾಡ್ತೀನಿ. ಸೊ ಯಾವತ್ತೂ ನಾನು ನಿನ್ನವನಾಗೆ ಇರ್ತೀನಿ, ಅದಂತೂ ಸತ್ಯ. ನಿನ್ನ ನೆನಪಿಸ್ಕೋತಾ ಇರ್ತೀನಿ. So guys, you can open your eyes. ನಿಮ್ಮ ಕಣ್ಣುಗಳನ್ನ ನೀವು ತೆಗಿಬೋದು. I guess ತುಂಬ ಚಿಕ್ಕದಾಗಿತ್ತು ಮೆಸೇಜ್, ಬಟ್ ಒಂದು ರಿಗ್ರೆಟ್ ಕಾಣಿಸಿದೆ ನನಗಿಲ್ಲಿ. ಒಂದು ನೆನಪಿಸ್ಕೊಳ್ತಾ ಇದ್ದಾರೆ. ಅಫ್ಕೋರ್ಸ್ ಲೈಕ್ ನಿಮ್ಮ ಒಂದು ಗುಡ್ ಮೆಮೊರೀಸ್ ನೀವು ಸಿಕ್ಕಾಪಟ್ಟೆ ಮಾಡಿದ್ದೀರಾ ಅಂತ ಕಾಣಿಸುತ್ತೆ. ಇವರ ಒಂದು ಮೆಸೇಜಸ್ಸಲ್ಲಿ ನಾನು ನೋಡಿದಾಗ you have done so many things to this person. ಅದನ್ನು ಈಗ ನೆನಪಿಸ್ಕೊಳ್ತಾ ಇದ್ದಾರೆ. ನೆನಪಿಸ್ಕೊಳ್ಬೇಕಾಗಿರೋ ಟೈಮಲ್ಲಿ ಇವರು ನೆನಪಿಸ್ಕೊಂಡಿಲ್ಲ, ಬಟ್ ಈಗ ನೆನಪಿಸ್ಕೊಳ್ತಿದ್ದಾರೆ. So whatever what's done is done. So yeah, thank you so much for watching. ಸ್ವಲ್ಪ ಹಾರ್ಟ್ ಟಚಿಂಗ್ ಆಗಿತ್ತು ನನಗೂ ಕೂಡ. ನೆಕ್ಸ್ಟ್ ವೀಡಿಯೋದಲ್ಲಿ ಇನ್ನೂ ಸ್ವಲ್ಪ ಇನ್ಡೆಪ್ತಲ್ಲಿ ಹೋಗೋಣ, ಬಟ್ I guess ನನಗೆ ಇವತ್ತಿಗೆ ಸಿಕ್ಕಿರುವಂಥ ಮೆಸೇಜಸ್ ಇಷ್ಟ ಆಗಿದೆ. So yeah, take care, bye, tata, love you all. Reading ಬೇಕು ಅಂತಂದರೆ ಅಫ್ಕೋರ್ಸ್ ನನ್ನ ತಮ್ಮನೇಲಲ್ಲಿ ನಂಬರ್ ಇರುತ್ತೆ. Thank you, have a great day, bye.